ನಮಸ್ತೆ, ನಾವು ಕಿಕ್ಕೇರಿ ಹೋಬಳಿ ಬೋರಾಪುರ ಗ್ರಾಮದವರು, ಮಂಡ್ಯ ಡಿಸ್ಟಿಕ್ಕು. ಈಗ ಏನಪ್ಪ ಅಂತ ಅಂದರೆ, ಈಗ ಐದು ಲ ಐದು ರೂಪಾಯಿ ನೋಟ್ಗೆ ಐದು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಅಂದವ್ರೆ. ಅದೇ ಥರ ಈಗ ಎಂಟು ಹತ್ತು ನೋಟ್ ಇದ್ದರೆ ನಲ್ವತ್ತೈದು ಲಕ್ಷ ಐವತ್ತು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಅಂದವ್ರೆ. ಇದೇನು ಜನಗಳಿಗೆ ಮೋಸ ಮಾಡೋಕೆ ಮಾಡೋರೋ ಅಥವಾ ಗೌರ್ಮೆಂಟಿಗೆ ಇದು ಗೊತ್ತಿದೆಯೋ ಗೊತ್ತಿಲ್ವೋ ನಮಗೆ ಗೊತ್ತಿಲ್ಲ ಸರ್. ಈ ವಿಚಾರದಲ್ಲಿ ಅಹಮದಾಬಾದ್ ಏರ್ಪೋರ್ಟಿಂದ ಒಬ್ಬರು ಸಂಜಯ್ ಅಂದ್ಬಿಟ್ಟು ನನಗೆ ಮೆಸೇಜ್ ಮಾಡಿ ನಾನ್ನೂರೈವತ್ತು ರೂಪಾಯಿ ಹಾಕಿ ನಿಮಗೆ ಬೆಳಿಗ್ಗೆ ಒಂದು ಒಂಬತ್ತು ಹತ್ತು ಗಂಟೆ ಹೊತ್ತಿಗೆ ನಲ್ವತ್ತೈದು ಲಕ್ಷ ರೂಪಾಯಿ ದುಡ್ಡು ಹಾಕ್ತೀನಿ ಅಂದ್ಬಿಟ್ಟು ಹೇಳಿದ್ದಾರೆ. ಇದು ನಿಜನೋ ಸುಳ್ಳೋ ನಮಗೆ ಗೊತ್ತಾಯ್ತಲ್ಲ. ಇದ್ರ ಬಗ್ಗೆ ಮೋದಿ ಫೋಟೋ ಹಾಕಿದ್ದಾರೆ, ಅಮಿತ್ ಶಾ ಫೋಟೋ ಹಾಕಿದ್ದಾರೆ. ಇವ್ರೇನು ಫೇಕ್ ಮಾಡೋಕ್ಕೆ ಅಂತ ಹಾಕೋರೋ ಅಥವಾ ಸುಳ್ಳು ಹೇಳ್ಕೊಂಡು ಇದನ್ನು ಮಾಡಿ ಜನಗಳಿಗೆ ಹಿಂಸೆ ಕೊಡೋಂಗೆ ಮಾಡ್ತಾರೋ ಅದರಲ್ಲಿ ಗೊತ್ತಿಲ್ಲ. ಆಮೇಲೆ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಜಾಸ್ತಿ ಇದನ್ನು ಹಾಕ್ತಾರೆ. ಇದ್ರ ಬಗ್ಗೆ ಸರ್ಕಾರ ಕಠಿಣ ಕ್ರಮ ತಗೊಂಡು ಅವ್ರುಗಳಿಗೆ ಪನಿಷ್ಮೆಂಟ್ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಅದೇ ಥರ ಅದರಲ್ಲಿ ಆರ್ಮಿಯವರು, ಮಿಲ್ಟ್ರಿಯವರು ಇವರೆಲ್ಲ ಇದ್ದಾರೆ. ಅದನ್ನು ಫೋಟೋ ಹಾಕಿ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸೆಂಟ್ರಲ್ ಗೌರ್ಮೆಂಟೇ ಆಗಲಿ ಅದ್ರ ಬಗ್ಗೆ ಕ್ರಮ ತಗೊಂಡು, ರಾಜ್ಯ ಸರ್ಕಾರನೇ ಆಗಲಿ ಅದ್ರ ಬಗ್ಗೆ ಕ್ರಮ ತಗೊಂಡು ಇದನ್ನು ಜನಗಳಿಗೆ ದುರುಪಯೋಗ ಆಗದಂತೆ ನೋಡ್ಕೊಳ್ಳಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ರಾಜ್ಯ.
ನಾವು ಕಿಕ್ಕೇರಿ ತೋಟದ ಅಂತ.
ನಿಮ್ಗೇನು ಏನು ಕೇಳಿದರು ನಿಮಗೆ?
ಅದು ನನಗೆ ಡಾಕ್ಯುಮೆಂಟ್ಸ್ ಕೇಳಿದರು, ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಮತ್ತು ಫೋಟೋ ಕೇಳಿದ್ದಾರೆ.
ಏನೇನು ಡಾಕ್ಯುಮೆಂಟ್ಸ್ ಕೇಳಿದರು? ಹ್ಞೂ ಹ್ಞೂ
ಆಮೇಲೆ ಸ್ಕ್ಯಾನ್ ಮಾಡಿ ಅಂತ ಹೇಳಿದರು, ನಾನ್ನೂರೈವತ್ತು ರೂಪಾಯಿ. ನಾವೇನು ಸ್ಕ್ಯಾನ್ ಮಾಡಿಲ್ಲ, ಮೂರು ಗಂಟೆಗೆ ಹಾಕ್ತೀನಿ ಅಂತ ಹೇಳಿದ್ದೆ, ನಾನೇನು ಅಮೌಂಟ್ ಹಾಕಿಲ್ಲ.
ಓ, ಸ್ಕ್ಯಾನರ್ನು ಕಳಿಸಿದ್ದಾರಾ?
ಹಾಂ, ಕಳಿಸಿದ್ದಾರೆ ಸರ್, ಸ್ಕ್ಯಾನರ್ ಕಳಿಸಿದ್ದಾರೆ.
ಹ್ಞೂ
ಮತ್ತು ಒಂದು ಕಾ ಅವ್ರು ಫೋನ್ ಮಾಡಿರೋ ಕಾಲಲ್ಲಿ ನಂಬರ್ ಬೇರೆ ಬೇರೆ ಎರಡು ನಂಬರ್ ಕೊಟ್ಟಿದ್ದಾರೆ.
ಹ್ಞೂ
ಈ ನಂಬರ್ಗೆ ಹಾಕಿ ಅಂತ ಹೇಳಿದ್ದಾರೆ. ನಾವಿನ್ನೂ ಅದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ ಸರ್, ನೋಡೋಣ ಅಂದ್ಬಿಟ್ಟು ಇದೊಂದು ವಾಯ್ಸ್ ರೆಕಾರ್ಡ್ ಮಾಡಿ ನಾನು ಮೀಡಿಯಾದವ್ರಿಗೆ ಹೇಳ್ತಾ ಇದ್ದೀನಿ.
ಹ್ಞೂ.
ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಂಡ್ರೆ ಎಲ್ಲ ಜನಗಳಿಗೂ ಉಪಕಾರ ಆಯ್ತದೆ ಅಂತ ತಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ ಸರ್. ವಿಡಿಯೋದವ್ರಿಗೂ ಈ ವಿಡಿಯೋನ ಹೆಚ್ಚಿನ ಜನಗಳಿಗೆ ಮೋಸ ಆಗದಂತೆ ವಿಡಿಯೋದವರು ಸಹ ಇದನ್ನು ಎಲ್ಲ ಒಂದು ಚಾನಲ್ಗಳಿಗೂ ಹಾಕಲಿ ಅಂತ ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ನಮಸ್ಕರಿಸ್ತಾ ಇದ್ದೀನಿ. ನಮಸ್ಕಾರ ಸರ್.